Episode sixty nine. ಹೀನಾನ ಇನ್ವೈಟ್ ಮಾಡಬೇಕು. ನರ್ಸ್ ನಿಮ್ಮಮ್ಮ ಯಾಕೆ ಹಾಗೆ ಅಂದ್ಲು. ಆಗ ಅವನು ಅವಳ ಜಡೆ ಹಿಡಿದು ಅವಳ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ನಿನಗೆ ಅಂತ ಹೇಳ್ದ. ನರ್ಸ್ ಲೈಟ್ ಆನ್ ಮಾಡಿದ್ಲು. ವಿಜಯ್ ಕಾಮಾಗಿ ಅವಳಿಗೆ ಕಿಸ್ ಮಾಡಿ ಸಾರಿ ಅಂತ ಹೇಳ್ದ. ಆಗ ಅವಳು ಬೇಕಾಗಿಲ್ಲ ಅಂತ ಡೋರ್ ಕಡೆ ಹೋದ್ಲು. ವಿಜಯ್ ಸಾರಿ ಚಿನ್ನ ಅಂತ ಹೇಳ್ದ. ನರ್ಸ್ ಡೋರ್ ಕ್ಲೋಸ್ ಮಾಡಿ ಪ್ರೈವಸಿ ಹಾಳಾಗಬಾರ್ದು ಅಂತ ಹೇಳಿದ್ಲು. ಮತ್ತೆ ವಿಜಯ್ ಕಡೆ ಬಂದು ನಿಂತ್ಲು. ವಿಜಯ್ ನರ್ಸ್ ಸೊಂಟದ ಹತ್ರ ಕೈ ಹಾಕಿ ಎಳೆದು ಲೈಟ್ ಆಫ್ ಮಾಡ್ದ. ಅಮರ್ ಹಿತಾ ಮೈತ್ರಿ ಇರೋ ವಾರ್ಡ್ ಕಡೆ ಹೋದರು. ಮೈತ್ರಿ thank you ಅಮರ್ ಅವರೇ ಅಂತ ಹೇಳಿದ್ಲು. ಹಿತಾ ನಿಮ್ಮ ಬಗ್ಗೆ ತುಂಬ ಹೇಳ್ತಿರ್ತಾಳೆ, ಅಲ್ಲದೆ ನನ್ನ ಲೈಫ್ ಕೂಡ ಸೇವ್ ಮಾಡಿದ್ದೀರಾ ಅಂತ ಹೇಳಿದ್ಲು. ಆಗ ಅಮರ್ ಅದರಲ್ಲೇನಿದೆ, ಅದು ನಮ್ಮ ಡ್ಯೂಟಿ ಅಂತ ಹೇಳ್ದ. ಅಮರ್ ಮೈತ್ರಿ ಜೊತೆ ಮಾತುಕತೆ ಮುಗಿಸಿ ಆಚೆ ಬಂದ. ಹಿತಾ ಕೂಡ ಆಚೆ ಬಂದ್ಲು. ಅಮರ್, ಹಿತಾ ನೀನು ತಾನೇ ಚಿಕ್ಕವಳು ಅಂತ ಕೇಳ್ದ. ಅದಕ್ಕೆ ಹಿತಾ ಹೌದು ನಾನೇ ಲಿಟಲ್ ಪ್ರಿನ್ಸಸ್ ಅಂತ ಹೇಳಿದ್ಲು. ಹಾಗಿದ್ರೆ ನಿಮ್ಮಪ್ಪ ಗಂಧಕ್ ಯಾಕೆ ನಿನ್ನ ಮದುವೆ ಮಾಡಬೇಕು ಅಂತ ನೋಡ್ತಾ ಇದ್ದಾರೆ ಅಂತ ಕೇಳ್ದ. ಹಿತಾ ಫ್ಲ್ಯಾಶ್ ಬ್ಯಾಕಿಗೆ ಹೋದ್ಲು. ನನ್ನ ಅಪ್ಪ ಅರವಿಂದ್ ಗಂಧಕ್, ನಾನು ತುಂಬ ಫ್ರೆಂಡ್ಲಿ ಗರ್ಲ್ ಫ್ರೆಂಡ್ ಜೊತೆ ಪಬ್ ಪಾರ್ಟಿಗೆ ಅಂತ ಹೋಗ್ತೀನಿ. ನನ್ನ ಮೇಲೆ ತುಂಬ ಕಂಪ್ಲೇಂಟ್ಸ್ ಏನಾದರೂ ಬರ್ತಾನೆ ಇತ್ತು. ಇನ್ನು ಅಕ್ಕ ಮೈತ್ರಿ ಒಬ್ಬನ ಇಷ್ಟಪಡ್ತಾ ಇದ್ದಾಳೆ, ಅವನು ಸೆಟ್ಲಾಗೋ ತನಕ ವೆಯ್ಟ್ ಮಾಡ್ತೀನಿ ಅಂತ ಮನೇಲಿ ಒಪ್ಸ್ಕೊಂಡ್ಲು. ಅಲ್ಲದೆ ಅವಳೇ ಕಂಪ್ನಿ ಎಲ್ಲ ನೋಡ್ಕೊಳ್ಳೋದು, ಅದಕ್ಕೆ ಅಪ್ಪ ಅವ್ರ ಪ್ರೀತಿಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಇನ್ನು ನಾನು ಒಂದಿನ ಪಾರ್ಟಿ ಮೂಡಲ್ಲಿ ಒಬ್ಬ ರೇಗಿಸ್ತಾ ಅಂತ ಬಾಟ್ಲಲ್ಲಿ ಹೊಡೆದ್ಬಿಟ್ಟಿದ್ದೆ. ಆಗ ಅಪ್ಪ ನನ್ನ ಬುದ್ಧಿ ಕಲಿಬೇಕು ಅಂದರೆ ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರು. ಅಲ್ಲದೆ ನಾನು ಆರಾಧ್ಯಗೆ ಚೈಲ್ಡ್ಹುಡ್ ಲವ್ ಅಂತ, ಅದಕ್ಕೆ ಅಪ್ಪ ಇವನೇ ಪರ್ಫೆಕ್ಟ್ ಅಂತ ಅವಳಿಗಿಂತ ನನಗೆ ಮದುವೆ ಮಾಡೋಕೆ ನೋಡ್ತಾಯಿದ್ರು. ನನ್ಗೆ ಬೋರಿಂಗ್ ಆರಾಧ್ಯ ಇಷ್ಟನೇ ಇಲ್ಲ, ಅದಕ್ಕೆ ನನಗೆ ಬಾಯ್ ಫ್ರೆಂಡ್ ಇದ್ದಾನೆ ಅಂತ ಹೇಳಿ ನಿನ್ನ ತೋರಿಸಿ ಮದುವೆ ಕ್ಯಾನ್ಸಲ್ ಮಾಡಿದೆ ಅಂತ ಅವಳು ಹೆಗಲು ಅವಳೇ ತಟ್ಕೊಂಡು ಹೇಳಿದ್ಲು. ಅವಳು ಹಾಗೆ ಮುಂದೆ ನೋಡಿದ್ಲು. ಆರಾಧ್ಯ ಅಂತ ಬಾಯ್ ಓಪನ್ ಮಾಡಿದ್ಲು. ಅಮರ್ ಅಂತ ಕರೆದು, ಆರಾಧ್ಯ ಬಂದಿದ್ದಾನೆ, ಪ್ಲೀಸ್ ಈಗ ನೀನು ನನ್ನ ಬಾಯ್ ಫ್ರೆಂಡ್ ಹಾಗೇ ಇರು ಪ್ಲೀಸ್ ಅಂತ ಹೇಳಿದ್ಲು. ಆಗ ಅಮರ್ ಅವಳ ಫೀಲಿಂಗ್ ಅರ್ಥ ಮಾಡಿಕೊಂಡು ಓಕೆ ಅಂತ ಹೇಳ್ದ. ತಕ್ಷಣ ಹಿತಾ, ಬೇಬಿ ಇವತ್ತು ಯಾವ ಮೂವಿಗೆ ಹೋಗೋಣ ಅಂತ ಅವನ ಕೈ ಹಿಡಿದು ಅಪ್ಕೊಂಡು ಕೇಳಿದ್ಲು. ಅದನ್ನು ಆರಾಧ್ಯ ನೋಡಿ ಬಾಲು ಬಾಲು ಅವರು ಅಂತ ಹೇಳ್ಕೊಂಡ. ಬಾಲು ಅವರೇ ನೀವಿಲ್ಲಿ ಅಂತ ಹೇಳ್ದ. ಆಗ ಅವಳು ಬಾಲು ಅಂತ ನಾನು ಕರೆಯೋದು, ನೀನು ಅಮರ್ ಅಂತ ಕರಿ ಅಂತ ಅಮರ್ ಕೈನ ಅಪ್ಕೊಂಡ್ಳು. ಹಿತಾಗೆ ಅಕ್ಕನ ಆಪರೇಷನ್ ಮಾಡಿದ್ದ ಡಾಕ್ಟರ್ ಅಮರ್ ಅಂತ ಗೊತ್ತಿತ್ತು. ಆಮೇಲೆ ಬಾಲು ಅಂದರೆ ಅಮರ್ ಅಂತ ತಿಳ್ಕೊಂಡಿದ್ಲು. ಆರಾಧ್ಯ ಜಲಸಿಂದ ಓಕೆ ಹಿತಾ ಅಂತ ಹಾಯ್ ಅಮರ್ ನೀವಿಲ್ಲಿ ಅಂತ ಕೇಳ್ದ. ಆಗ ಅವನು ಏನೋ ಹೇಳಕ್ಕೆ ಬಂದ. ಆದರೆ ಹಿತಾ, ಅಮರ್ ಅಕ್ಕಗೆ ಆಪ್ರೇಷನ್ ಮಾಡಿ ಸೇವ್ ಮಾಡಿದ್ದು ನಾನು ಹೇಳ್ದೆ ಅಂತ ಈಗ ಅಕ್ಕನ ನೋಡೋಕೆ ಬಂದಿದ್ದಾನೆ, ನನ್ನ ಬೇಬಿ ಅಂತ ಕೆನ್ನೆಗೆ ಮುತ್ತು ಕೊಟ್ಲು. ಅಮರ್ ಇವಳು ಆ್ಯಕ್ಟಿಂಗಲ್ಲಿ ಪರಕಾಯ ಪ್ರವೇಶ ಮಾಡಿಬಿಟ್ಟಿರ್ತಾಳೆ ಹುಚ್ಚು ಹುಡುಗಿ ಅಂತ ಹೇಳ್ಕೊಂಡ.
ಆ ಪಾಪ ಆರಾಧ್ಯ ಎಷ್ಟು ಹೊಟ್ಟೆ ಉರ್ಕೊಳ್ತಿರ್ಬೇಕು, ಅವನ ಹೊಟ್ಟೆ ತಣ್ಣಗಿಡು ಅಂತ ಕೇಳ್ಕೊಂಡ. ಕವಿತಾ ಕೂಡ ಅಮರ್ ಮತ್ತು ಹಿತಾನ ನೋಡ್ತಿದ್ಲು. ಆರಾಧ್ಯ ಸರಿ ಹಿತ, ನೀನು ಅಕ್ಕನ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. ಹಿತ ಅಮರ್ ಸರಿ ಬಾಯ್ ಆರಾಧ್ಯ, ಏನಾದರೂ ಫಿಟ್ಟಿಂಗ್ ಇಟ್ಬಿಡ್ತಾನೆ, ನಾನು ಹೋಗ್ತೀನಿ ಅಂತ ಮತ್ತೆ ನಿನ್ನಿಂದ ತುಂಬ ತುಂಬ ಹೆಲ್ಪ್ ಆಯಿತು, ನನ್ನ ಲೈಫ್ ಸೇವರ್ ನೀನು ಅಂತ ಹೇಳಿ ದೃಷ್ಟಿ ತೆಗೆದು ಪ್ಲೇನ್ ಕಿಸ್ ಕೊಟ್ಲು. ಇದನ್ನು ಆರಾಧ್ಯ ನೋಡಿದ್ದ. ಹೀನಾ ನಮಿತಾ ವಾರ್ಡಿಂದ ಆಚೆ ಬಂದು ಕವಿತಾ ಬಾ ಆಚೆ, ಏನು ಮಾಡ್ತಿದ್ಯಾ ಅಂತ ಕರೆದ್ಲು. ಅದಕ್ಕೆ ಕವಿತಾ ಬಂದೆ ಅಂತ ಹೇಳಿ ಹೀನಾ ಕಡೆ ಹೋದ್ಲು. ಹೀನಾ ಕವಿತಾ ನಮಿತಾನ ಅಬ್ಸರ್ವ್ ಮಾಡಿದಾಗ ಗೊತ್ತಾಗಿದ್ದು ಏನಂದರೆ ಅವಳ ಬಾಡಿಗೆ ಯಾವುದೋ ಪಾಯ್ಸನ್ ಇಂಜೆಕ್ಟ್ ಆಗಿದೆ, ಅದು ತುಂಬ ಡೇಂಜರಸ್ ಆಗಿರೋದು. ನಾನೀಗ ಆಗಿಂದ ಅವಳನ್ನು ಅಬ್ಸರ್ವ್ ಮಾಡಿದ್ದಕ್ಕೆ ಸ್ವಲ್ಪ ಗೊತ್ತಾಗಿರೋದು. ನನಗೆ ಆಮೇಲೆ ಡೀಪ್ ಸ್ಟಡಿ ಮಾಡಬೇಕು, ಅಲ್ಲದೆ ಇನ್ನೊಂದು ವೀಕಲ್ಲಿ ಅವಳಿಗೆ ಮೆಡಿಸಿನ್ ಕೂಡ ಕಂಡುಹಿಡಿಬೇಕು ಅಂತ ಹೇಳಿದ್ಲು. ನಾಲ್ಕು ಗಂಟೆಗೆ ನನ್ನ ಕರಿ, ಹರ್ಷದ್ ಫ್ಯಾಮಿಲಿನ ಊಟಕ್ಕೆ ಇನ್ವೈಟ್ ಮಾಡಿದ್ದೀನಿ ಅಂತ ಹೇಳಿದ್ಲು. ಆಗ ಸರಿ ಅಕ್ಕ ಅಂತ ಹೇಳಿದ್ಲು. ಹರ್ಷದ್ ಎಚ್ ವಿ ಎ ಗ್ರೂಪಲ್ಲಿ ಎಚ್ ವಿ ಎ ಹಾಸ್ಪಿಟಲ್ನ ಓಪನ್ ಮಾಡೋ ಪ್ರೋಗ್ರಾಮ್ ಡೇಟ್ ಫಿಕ್ಸ್ ಮಾಡಿದ್ದ. ಆ ಫಂಕ್ಷನ್ಗೆ ಹೀನಾನ ಇನ್ವೈಟ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದ. ಹೇಗಿದ್ರೂ ಎಲ್ಲರ ಮುಂದೆ ಇನ್ವೈಟ್ ಮಾಡೋಣ ಅಂತ ಅಂದ್ಕೊಂಡು ತನ್ನ ಮೊಬೈಲಲ್ಲೇ ಹೀನಾ ಮುದ್ದು ಮುಖ ನೋಡ್ತಾ, ಹೇಯ್ ಇನ್ನು ಎಷ್ಟು ಕಾಡಿಸ್ತೀಯ ನನ್ನ, ನಿನ್ನ ಪ್ರೀತಿನ ಯಾವಾಗ ನನಗೆ ಧಾರೆ ಎರೀತೀಯ, ನಿನ್ನ ಪ್ರೀತಿನ ಯಾವಾಗ ನನಗೆ ಕೊಡ್ತೀಯ ಹೀನಾ, ಇನ್ನೂ ನನ್ನ ಕಾಡಬೇಡ ಕಣೆ, ಪ್ಲೀಸ್ ನನ್ನ ಪ್ರೀತಿನ ಅರ್ಥ ಮಾಡ್ಕೊ ಹೀನಾ, ಎದುರುಗಡೆ ಇದ್ದರೂ ನೀನು ಕಾಡ್ಸೋಕೆ ನೀನು ಮುದ್ದು ಮಾಡೋಕ್ಕಾಗದೆ ನನ್ನ ಕೈ ಕಷ್ಟ ಆಗ್ತಿದೆ ಮುದ್ದು, ಪ್ಲೀಸ್ ನನ್ನ ಪ್ರೀತಿ ಅರ್ಥ ಮಾಡ್ಕೋ ಅಂತ ಅವಳ ಫೋಟೋ ನೋಡ್ತಾ ಹೇಳ್ದ. ಹರ್ಷದ್ ಹಾಗೆ ಅವನ ಅಸಿಸ್ಟೆಂಟ್ ರವಿನ ಕರೆದು ನನಗೆ ಫೋರ್ ಫಿಫ್ಟೀನ್ಗೆ ನೆನಪಿಸು ಅಂತ ಹೇಳ್ದ. ಅದಕ್ಕೆ ರವಿ ಓಕೆ ಸರ್ ಅಂತ ಹೇಳ್ದ. ಹರ್ಷದ್ಗೆ ಆಕಾಶ್ ಹೀನಾ ಜೊತೆಗಿದ್ದ ಫೋಟೋ ನೆನಪಿಗೆ ಬಂತು. ಅವನು ಮತ್ತೆ ರವಿನ ಕರೆದು ಮೈಕಲ್ ಎಲ್ಲಿ ಅಂತ ಕೇಳ್ದ. ಆಗ ರವಿ ಆಫೀಸಲ್ಲಿ ಇರಬೇಕು ಅಂತ ಸರಿ ಅವನನ್ನು ಕರಿ ಅಂತ ಹೇಳ್ದ. ರವಿ ಓಕೆ ಸರ್ ಅಂತ ಆಚೆ ಹೋದ. ಮೇಘರಾಜ್ ಚಿಕ್ಕಪ್ಪ ಅಪ್ಪಗೆ ಚೀಟ್ ಮಾಡ್ದ. ಆದರೆ ಅಪ್ಪ ನಿನಗೆ ನಿನ್ನ ಕಂಪ್ನಿಗೆ ಏನೂ ಮಾಡೋದಕ್ಕೆ ಬಿಡಲಿಲ್ಲ. ಈಗ ನೋಡಿದ್ರೆ ನಿನ್ನ ಮಗ ನನ್ನ ಹೀನಾ ಜೊತೆ ಏನು ಇರಬೇಕು ಅಂತ ಯೋಚನೆ ಮಾಡೋಕೆ ಶುರು ಮಾಡ್ದ. ಮೈಕಲ್ ಸರ್ ಅಂತ ಒಳಗೆ ಬಂದು ಕರೆದ ಕರೆದ್ರಂತೆ ಅಂತ ಹೇಳ್ದ. ಆಗ ಹರ್ಷದ್ ಆಕಾಶ್ ವಿಷಯ ಎಲ್ಲಿಗೆ ಬಂತು ಅಂತ ಕೇಳ್ದ. ಸರ್ ನನ್ನ ಕಡೆ ಹುಡುಗರು ವಿಚಾರಿಸಿದ್ದಾರೆ, ಆದರೆ ಇವತ್ತು ನಾನು ಮೈಸೂರಿಗೆ ಹೋಗಬೇಕು ಅಂತಿದ್ದೇನೆ, ನಾನು ಮಾತ್ರ ಇದನ್ನು ಸಾಲ್ವ್ ಮಾಡೋಕ್ಕಾಗೋದು ಅಂತ ಹೇಳ್ದ. ಹರ್ಷದ್ ಮೈಸೂರ್ಗಾ ಏನಕ್ಕೆ ಅಂತ ಕೇಳ್ದ. ಆಕಾಶ್ ಅವರು ಕೂಡ ಹೀನಾ ಅವರು ಓದ್ತಿದ್ದ ಕಾಲೇಜಲ್ಲಿ ಸ್ಟಡಿ ಮಾಡ್ತಿದ್ರು ಅಂತ ಹೇಳ್ದ. ಸರಿ ಹಾಗಾದರೆ ಇವತ್ತು ಹೋಗು, ಮೈಸೂರಿಗೆ ಎಲ್ಲ ಇನ್ಫಾರ್ಮೇಷನ್ ಕೂಡ ಬೇಕಾಗಿದೆ. ಮೈಕಲ್ ಸರಿ ಸರ್ ನಾನು ಹೋಗ್ತೀನಿ, ಇನ್ನೊಂದು ವಾರದಲ್ಲಾದರೂ ಎಲ್ಲ ನಿಮಗೆ ತಿಳಿದೇ ತಿಳಿಯುತ್ತೆ ಅಂತ ಹೇಳ್ದ. ಅದಕ್ಕೆ ಹರ್ಷದ್ ಓಕೆ, ಬೇಗ ಆದಷ್ಟು ವಿಷಯ ಕಲೆಕ್ಟ್ ಮಾಡಿ. ವಿಜಯ್ ನರ್ಸ್ನ ಅಪ್ಕೊಂಡು ಮಲಗಿದ್ದ. ಅವಳು Vijay do you love me ಅಂತ ಕೇಳಿದ್ಲು. ಅದಕ್ಕೆ ವಿಜಯ್ ಹೌದು I love you baby ಅಂತ ಅವಳಿಗೆ ಮುತ್ತು ಕೊಟ್ಟ. ಅವನು ನಿನ್ನ ಹೆಸರು ಏನು ಅಂತ ಕೇಳ್ದ. ಅವಳು ನಯನ ಅಂತ ಹೇಳಿದ್ಲು. ವಿಜಯ್ ಅವಳನ್ನ ಹತ್ರ ಎಳ್ಕೊಂಡು, ನಾನು ನಿನಗೆ ಒಂದು ಕೆಲಸ ಕೊಡ್ತೀನಿ, ಮಾಡ್ತೀಯಾ ಅಂತ ಕೇಳ್ದ. ನಯನ, ವಿಜಯ್ ನೀನು ನನ್ನ ಲೈಫ್, ನೀನು ಏನು ಹೇಳಿದ್ರು ಮಾಡ್ತೀನಿ ಅಂತ ಹೇಳ್ದ. ಅವನು ತನ್ನ ಫೋನ್ ತಗೊಂಡು ವಾಟ್ಸಪ್ ಓಪನ್ ಮಾಡ್ದ. ಅದರಲ್ಲಿ ಸುಮಾರು ಜನರ ಹೆಸರುಗಳಿತ್ತು. ವಿಜಯ್ ಏನು ಮಾಡಬೇಕು ಅಂತ ಇದ್ದಾನೆ? ಆಕಾಶ್ ಬಗ್ಗೆ ತಿಳಿಯುತ್ತಾ? ಹರ್ಷದ್ ಹಾಸ್ಪಿಟಲ್ ಓಪನ್ಗೆ ಹೀನಾ ಒಪ್ಕೊಳ್ತಾಳಾ? Episode seventy Dinesh Rao. ಅದರಲ್ಲಿ Dinesh Rao age forty five. ಅವನು ನರ್ಸ್ನ ಅಪ್ಕೊಂಡು ದಿನೇಶ್ ರಾವ್ ಫೋಟೋ ತೋರಿಸಿ, ಬೇಬಿ ನಾನು ಲವ್ ಮಾಡ್ತಿದ್ಯಾ ಅಂತ ಹೇಳ್ತಿದ್ಯಾ, ನಿಜ ತಾನೆ? ನಾನು ಏನು ಹೇಳಿದ್ರು ಮಾಡ್ತೀಯಾ ತಾನೆ ಅಂತ ಕೇಳ್ದ. ನರ್ಸ್ ಎಸ್ ಮಾಡ್ತೀನಿ ಅಂತ ಹೇಳಿದ್ಲು. ಅವನು ದಿನೇಶ್ ರಾವ್ ಫೋಟೋ ತೋರಿಸಿ, ಇವನ ಜೊತೆ ಬೆಡ್ ಶೇರ್ ಮಾಡು ಅಂತ ಹೇಳ್ದ. ಆಗ ಅವಳು ವಾಟ್, ಏನು ಹೇಳ್ತಿದ್ಯಾ ಅಂತ ವಿಜಯ್ ಎದೆ ಮೇಲೆ ಮಲಗಿದ್ದವಳು ಸಡನ್ನಾಗಿ ಮೇಲೆದ್ಲು. ವಿಜಯ್, ಏಯ್ ವೆಯ್ಟ್, ನಾನು ಪ್ಲ್ಯಾನ್ ಹೇಳ್ತಿರೋದು ಶೇರ್ ಅಂದರೆ ಆ ರೀತಿ ಅಲ್ಲ ಅಂತ ಹೇಳ್ದ. ನಯನ ವಿಜಯ್ ಹೇಳೋದು ಕೇಳಿ ಏನೂ ಪ್ರಾಬ್ಲಮ್ ಆಗೋದಿಲ್ಲ ಅಲ್ವಾ ಅಂತ ಕೇಳಿದ್ಲು. ಅದಕ್ಕೆ ವಿಜಯ್ ಬೇಬಿ ನೋ ಅಂತ ಹೇಳ್ದ. ಅವನು ಅವಳಿಗೆ two A T M card ಕೊಟ್ಟ. ನೋಡು ಬೇಬಿ, ಎರಡು ಕಾರ್ಡಲ್ಲೂ ಎರಡು ಗೋಟೆ ಇದೆ, PIN one four three five one two four two ಅಂತ ಹೇಳ್ದ. ಆಗ ಅವಳು ಓಕೆ ಅಂತ ತನ್ನ ಬಟ್ಟೆ ಹಾಕ್ಕೊಂಡು ಎರಡು ನಿಮಿಷ ಅಂತ ಹಾಸ್ಪಿಟಲಿಂದ ಎ ಟಿ ಎಮ್ಗೆ ಹೋಗಿ ಮನಿ ಚೆಕ್ ಮಾಡಿ ತನ್ನ ಅಕೌಂಟ್ಗೆ ಸ್ವಲ್ಪ ಟ್ರಾನ್ಸ್ಫರ್ ಮಾಡ್ಕೊಂಡ್ಲು. ಮತ್ತೆ ವಿಜಯ್ ವಾರ್ಡ್ಗೆ ಬಂದ್ಲು. ವಿಜಯ್ ಫೋನ್ನಲ್ಲಿ ಬ್ಯುಸಿ ಇದ್ದ. ಅವಳು ವಿಜಯ್ನ ಹಿಂದೆಯಿಂದ ಅಪ್ಪಿ ಕಿಸ್ ಕೊಟ್ಟು ಯಾವಾಗ ಹೋಗೋದು ಅಂತ ಕೇಳಿದ್ಲು. ವಿಜಯ್ ಇವತ್ತು ನೈಟ್ ರೆಡಿ ಆಗು, ನನ್ನ ಹುಡುಗರು ಶಾಪಿಂಗ್ ಕರ್ತ್ಕೊಂಡು ಹೋಗ್ತಾರೆ, ಹೋಗು ಅಂತ ಹೇಳ್ದ. ಆಗ ನಯನ ವಿಜಯ್ ಲಿಪ್ಸ್ಗೆ ಡೀಪ್ ಕಿಸ್ ಕೊಟ್ಲು. ಅವನು ಕೂಡ ಕಿಸ್ ಮಾಡ್ದ. ಅದೇ ಟೈಮ್ಗೆ ವಿನಯ್ ಕಡೆಯವರು ಅಲ್ಲಿಗೆ ಬಂದರು. ವಿಜಯ್ ಅದು ಕೇರ್ ಮಾಡದೆ ಕಿಸ್ ಮಾಡ್ತಿದ್ದ. ನರ್ಸ್ ಅದನ್ನು ಗಮನಿಸಿ ಹಿಂದೆ ಹೋದ್ಲು. ಆದರೆ ಅವನು ಸಾಕು ಅನ್ನೋಷ್ಟು ಕಿಸ್ ಮಾಡಿ ಹ್ಞೂ ಹೋಗಿ ಅಂತ ಹೇಳ್ದ. ನಯನ ಪಾಪ ವಿಜಯ್ನ ಮನ್ಸಾರೆ ಇಷ್ಟಪಟ್ಟಿದ್ಲು. ಅವಳು ಯಾರೋ ಹೇಳಿದ್ರು ಅಂತ ವಿಜಯ್ಗೆ ಹತ್ರ ಆಗಿದ್ಲು. ಆದರೆ ವಿಜಯ್ಗೆ ನಯನ ನೂರರಲ್ಲಿ ಒಬ್ಳಾಗಿದ್ಲು ಅಷ್ಟೆ. ನಯನ ಶಾಪಿಂಗ್ ಮಾಲ್ಗೆ ಹೋದ್ಲು. ಆದರೆ ಡ್ರೆಸ್ ಎಲ್ಲನೂ ಸೆಲೆಕ್ಟ್ ಮಾಡಿದ್ದು ವಿಜಯ್ ಕಡೆಯವರು. ಇನ್ನು ವಿಜಯ್ ಡಿಸ್ಚಾರ್ಜ್ ಆಗಿ ಅವನ ಮನೆಗೆ ಹೋದ. ನಯನ ಶಾಪಿಂಗ್ ಮುಗಿಸಿ ಹೋಟೆಲ್ಗೆ ಹೋದ್ಲು. ಅವಳು ಡ್ರೆಸ್ ನೋಡಿ ಏನೋ ಇಷ್ಟು ಚಿಕ್ಕ ಡ್ರೆಸ್ ಹಾಕೋಬೇಕಾ ಅಂತ ಯೋಚನೆ ಮಾಡಿದ್ಲು. ಅದರಲ್ಲಿ ಬೇರೆ ಬೇರೆ ಡ್ರೆಸ್ಗಳಿಗಿಂತ ಬೆಟರ್ ಇರೋ ಬಾಡಿ ಕವರ್ ಮಾಡೋ ಡ್ರೆಸ್ನ ಸೆಲೆಕ್ಟ್ ಮಾಡಿ ಹಾಕ್ಕೊಂಡು ರೆಡಿ ಆದ್ಲು. ನಯನ ತುಂಬ ಬ್ಯೂಟಿಫುಲ್ ಆಗಿದ್ಲು. ಅದು ಅಲ್ಲದೆ ಅವಳು ಹಾಕಿದ್ದ ಡ್ರೆಸ್ ಅವಳ ಮೈ ಮಾಟ ಎದ್ದು ಕಾಣ್ತಿತ್ತು. ವಿಜಯ್ ಕೂಡ ನಯನ ಇರೋ ಹೋಟೆಲ್ಗೆ ಬಂದಿದ್ದ. ಅವಳನ್ನ ನೋಡಿ ಬ್ಯೂಟಿ ಅಂತ ಕಣ್ಣು ಹೊಡೆದ. ಇಬ್ಬರು ಒಂದೇ ಕಾರಲ್ಲಿ ಎಲ್ಲಿಗೋ ಹೊರಟ್ರು. ಕವಿತಾ ಹೀನಾ ಹತ್ರ ಬಂದು ಅಕ್ಕ ನಾಲ್ಕು ಗಂಟೆ ಆಯಿತು ಅಂತ ಹೇಳಿದ್ಲು. ಆಗ ಹೀನಾ ಸರಿ ನಡಿ ಹೋಟೆಲ್ಗೆ ಅಂತ ಹೇಳಿದ್ಲು. ಕವಿತಾ ಸರಿ ಅಕ್ಕ ಅಂತ ಹೇಳಿದ್ಲು. ಹೀನಾ ಎಮಿಲಿಯಾ ಶಿಫ್ಟ್ ಆದ್ಲ ಕೇಳಬೇಕಿತ್ತು ಅಂತ ಕಾಲ್ ಮಾಡಿದ್ಲು. ಆದರೆ ಕಾಲ್ ಪಿಕ್ ಮಾಡಿದ್ದು ಮಲ್ಲಿಕ್ ಆಗಿದ್ದ. ಆಗ ಹೀನಾ ಯಾರು, ಎಮಿಲಿಯಾ ಎಲ್ಲಿ ಅಂತ ಗಾಬರಿಯಿಂದ ಕೇಳಿದ್ಲು.
ಮಲ್ಲಿಕ್, ಅರೇ ಹೀನಾ ಅವರೇ ಕಾಮ್, ಅವರು ಆರಾಮಾಗಿದ್ದಾರೆ, ಸ್ವಲ್ಪ ಊಟ ಜಾಸ್ತಿ ತಿಂದು ಬಾತ್ರೂಮಿಂದ ರೂಮ್ಗೆ, ರೂಮಿಂದ ಬಾತ್ರೂಮ್ಗೆ ಹೋಗ್ತಿದ್ದಾರೆ ಅಂತ ಹೇಳ್ದ. ಆಗ ಹೀನಾಗೆ ಅವಳ ಬಗ್ಗೆ ಗೊತ್ತಿದ್ರಿಂದ ಅರೇ ಅವಳಿಗೆ ಸ್ವಲ್ಪ ಜೀರಿಗೆ ನೀರು ಕೊಡಿಸಿ ಅಂತ ಹೇಳಿದ್ಲು. ಆಗ ಮಲ್ಲಿಕ್ ಓಕೆ ಅಂತ ಹೇಳ್ದ. ತಕ್ಷಣ ಹೀನಾ ಎಲ್ಲಿದ್ದೀರಾ ಅಂತ ಕೇಳಿದ್ಲು. ಅವನು ಎಮಿಲಿಯಾ ಅವರು ರೂಮ್ ಶಿಫ್ಟ್ ಆಗೋದಕ್ಕೆ ಹೆಲ್ಪ್ ಕೇಳಿದರು, ಬೆಳಿಗ್ಗೆ ಹೇಳಿದರೆ ಒಟ್ಟಿಗೆ ಶಿಫ್ಟ್ ಆಗ್ಬೋದಿತ್ತು, ನಾನು ಹರ್ಷದ್ ಸರ್ ಹೋಟೆಲ್ಗೆ ಶಿಫ್ಟ್ ಆದೆ, ಇವರು ಅದೇ ಹೋಟೆಲ್ಗೆ ಶಿಫ್ಟ್ ಆಗೋದಕ್ಕೆ ಹೆಲ್ಪ್ ಕೇಳಿದ್ರು, ಆದರೆ ಹೊಟ್ಟೆ ಕೆಟ್ಟು ಓಡಾಡ್ತಿದ್ದಾರೆ, ಹೆಚ್ ವಿ ಎ ಹೋಟೆಲಲ್ಲಿದ್ದೀವಿ, ನೀವು ಬನ್ನಿ ಅಂತ ಹೇಳ್ದ. ಹೀನಾ ಓಕೆ ನಾನು ಹೇಳಿದ್ದು ಮಾಡಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಎಮಿಲಿಯನ್ ನೆನಪಿಸ್ಕೊಂಡು ನಗಾಡಿದ್ಲು. Heena Kavitha P V R hospital famous ಇರ್ಬೋದು, ಆದರೆ ನಮಿತಾ ಕಂಡೀಷನ್ಸ್ಗೆ ಈ ಹಾಸ್ಪಿಟಲ್ ಸರಿ ಬರೋದಿಲ್ಲ, ನಾವು ಬೇರೆ ಕಡೆ ಹೋಗೋ ಹಾಗೂ ಇಲ್ಲ, ಏನಾದರೂ ಮಾಡಬೇಕು ಅಂತ ಕವಿತಾಗೆ ಹೇಳಿದ್ಲು. ಆ ಕವಿತಾ ನೋಡೋಣ ಇವತ್ತು ಪ್ಲ್ಯಾನ್ ಮಾಡೋಣ ಬಾ ಅಂತ ಹೇಳಿದ್ಲು. ವಿಜಯ್ ನರ್ಸ್ ನಯನ ಒಂದು ದೊಡ್ಡ ಪಾರ್ಟಿ ಪಬ್ ಹತ್ರ ಬಂದರು. ನಯನ ವಿಜಯ್ ಕೈ ಹಿಡ್ಕೊಂಡು ಪಬ್ ಒಳಗಡೆ ಹೋದ್ಲು. ಎಲ್ಲರೂ ನಯನ ಬ್ಯೂಟಿ ನೋಡಿ ಸ್ಟನ್ ಆಗಿದ್ರು. ಆದರೆ ಅಲ್ಲಿ ವಿಜಯ್ನ ನೋಡಿ ಅವಳ ಹತ್ರ ಹೋಗಲಿಲ್ಲ. ಕೆಲವು ಜನ ವಿಜಯ್ಗೆ ಕಂಪ್ನಿಯಲ್ಲಿ ಮೋಸ ಮಾಡಿದವರು ಇದ್ದರು. ಅವ್ರಿಗೆ ವಿಜಯ್ ನೋಡಿ ಬೆವರು ಸುರಿದಿತ್ತು. ಆದರೆ ವಿಜಯ್ ಏನೂ ಹಾಗೇ ಇಲ್ಲ ಅನ್ನೋ ಹಾಗೆ ದಿನೇಶ್ ರಾವ್ ಹತ್ರ ಹೋದ. ದಿನೇಶ್ ರಾವ್ ಏನೂ ಆಗಿಲ್ಲ ಅನ್ನೋ ಹಾಗೆ ವಿಜಯ್ ಹುಷಾರಾದ ಅಂತ ಕೇಳ್ದ. ವಿಜಯ್ ಹೌದು, ನಾನು ಹಾಸ್ಪಿಟಲಿಂದ ಸೀದಾ ಇಲ್ಲಿಗೆ ಬಂದೆ, ಮನೆಗೆ ಹೋದರೆ ಅಮ್ಮ ಡ್ರಿಂಕ್ಸ್ ಮಾಡೋಕ್ಕೂ ಬಿಡೋದಿಲ್ಲ, ನೋಡು ಅಮ್ಮ ನಿನಗೇನೋ ಹೇಳಬೇಕಿದೆ ಬಾ ಅಂತ ಕಾಲ್ ಮಾಡ್ತಾ ಇದ್ದಾರೆ, ನಾನು ಎಂಜಾಯ್ ಮೂಡಲ್ಲಿ ಇದ್ದೀನಿ, ನನ್ನ ಬೇಬಿ ಜೊತೆಯಲ್ಲಿ ತುಂಬ ಬೋರಿಂಗ್ ಅಂತ ಹೇಳ್ದ. ಇವನ್ ಮಾತಿಂದ ಅಲ್ಲಿನ ಕೆಲವು ಜನಗಳು ಮೊದಲು ಮೋಸ ಮಾಡಿರೋದು ಸರಿ ಮಾಡಬೇಕು, ನ್ಯಾಚುರಲ್ ಆಗಿ ಕಂಪ್ನಿ ಶೇರ್ ಕಡಿಮೆ ಆಗಿ ಜಾಸ್ತಿ ಆಗಿದೆ ಅನ್ನೋ ಹಾಗೆ ಅಂತ ಅಲ್ಲಿದ್ದ ಕೆಲವು ಜನ ಸಿಗ್ನಲ್ ಕೊಟ್ಕೊಂಡು ಆಚೆ ಹೋದರು. ಅರ್ಧ ಗಂಟೆ ನಂತರ Vijay company share fifteen percent ಜಾಸ್ತಿ ಆಯಿತು. ವಿಜಯ್ ಆ ಮೆಸೇಜ್ ನೋಡಿ ಕನ್ನಿಂಗ್ ಸ್ಮೈಲ್ ಕೊಟ್ಟ. ಈಗ ದಿನೇಶ್ ರಾವ್ ಅಂತ ಐದು ಜನ ಅವರು ಸಿಕ್ಕರೆ ಕಂಪ್ನಿ ಸೇಫ್ ಅಂತ. ದಿನೇಶ್ ರಾವ್ ನಯನನ ನೋಡ್ತಿದ್ದ. ನಯನ ನಗ್ತಾ ದಿನೇಶ್ ರಾವ್ಗೆ ಗೊತ್ತಿಲ್ಲದೆ ಡ್ರಿಂಕ್ಸಲ್ಲಿ ಯಾವುದೋ ಪೌಡರ್ ಮಿಕ್ಸ್ ಮಾಡಿ ಡ್ರಿಂಕ್ಸ್ನ ಕೊಟ್ಲು. ದಿನೇಶ್ ರಾವ್ ನರ್ಸ್ನ ಮೇಲಿಂದ ಕೆಳಗಡೆವರೆಗೂ ನೋಡಿ ಈ ಅಂತ ಇರೋ ಹಲ್ಲುಗಳನ್ನ ಬಿಟ್ಟು ವಿಜಯ್ ಯಾರಿವರು ಅಂತ ಕೇಳ್ದ. ಆಗ ವಿಜಯ್ ನಯನನ ಪ್ರೀತಿಯಿಂದ ನೋಡ್ತಾ ಅವಳ ಕೆನ್ನೆಗೆ ಮುತ್ತು ಕೊಟ್ಟ. ಗರ್ಲ್ ಫ್ರೆಂಡ್ ಅಂತ ಹೇಳ್ದ. ದಿನೇಶ್ ರಾವ್ ತುಂಬ ಹಾಟ್ ಆಗಿದ್ದಾರೆ ಅಂತ ಹೇಳ್ದ. ಇರಲೇಬೇಕು, ನನ್ನ ಗರ್ಲ್ ಫ್ರೆಂಡ್ ಅಲ್ವಾ ಅಂತ ಹೇಳ್ದ. ವಿಜಯ್ನ ಮತ್ತೊಬ್ಬ ಟಾರ್ಗೆಟ್ ಆಗಿದ್ದವನು ಅಂಕಿತ್ ಪಾಂಡೆ. ಆದರೆ ಅಂಕಿತ್ ಪಾರ್ಟಿಗೆ ಬರ್ತಿರ್ಲಿಲ್ಲ. ಅವಳ ಮಗಳು ಪಾರ್ಟಿಯಲ್ಲಿದ್ಲು, ಹೆಸರು ಭಾವನಾ ಪಾಂಡೆ. ವಿಜಯ್ ಹೇ ಈ ಪಾರ್ಟಿಯನ್ನು ಅರೇಂಜ್ ಮಾಡಿಸಿದ್ದ. ಆದರೆ ಇದು ಪಾರ್ಟಿಯಲ್ಲಿ ಇದ್ದವ್ರಿಗೆ ಯಾರಿಗೂ ಗೊತ್ತಿರಲಿಲ್ಲ. ಮೇನ್ ದಿನೇಶ್ ರಾವ್ ಭಾವನಾ ಟಾರ್ಗೆಟ್ ಇಟ್ಕೊಂಡಿದ್ದ. ವಿಜಯ್ ಎಷ್ಟು ಹ್ಯಾಂಡ್ಸಮ್ ಇದ್ದ ಅಂದರೆ ಅವನ ಮುಖ ನೋಡಿದ್ರೆ ಕೆಟ್ಟದ್ದು ಮಾಡೋದೇ ಇಲ್ಲ ಅನ್ನೋ ಹಾಗಿದ್ದ. ಪಾಪ ಅನ್ನೋ ಫೇಸ್ ಅವನದ್ದು. ಯಾವ ಹುಡುಗಿಯರು ಅವ್ನು ಬಂದು ಮಾತಾಡ್ಸಿದ್ರೆ ನೆಗ್ಲಿಜೆನ್ಸಿ ಮಾಡ್ತಿರ್ಲಿಲ್ಲ. ದಿನೇಶ್ ರಾವ್ ನರ್ಸ್ ನಯನಾನ ಬಿಡದೆ ನೋಡ್ತಿದ್ದ. ಅವನ ವೀಕ್ನೆಸ್ ಹುಡುಗಿಯರೇ ಆಗಿದ್ರು. ಅವನು ನಯನನ ಟಚ್ ಮಾಡಬೇಕು ಅಂತ ಅಂದ್ಕೊಂಡು ಮೇಲೆ ಎದ್ದು ನಿಮ್ಮ ಜೋಡಿ ತುಂಬ ಚೆನ್ನಾಗಿದೆ ಅಂತ ಹೇಳ್ದ. ಅವನ ಕೈಯಲ್ಲಿದ್ದ ರಿಂಗನ್ನು ತೆಗೆದು ವಿಜಯ್ ಕೈಗೆ ಹಾಕಿ ನನ್ನ ಗಿಫ್ಟ್ ಅಂದ್ಕೊಳ್ಳಿ.
ನಿಮ್ಮನ್ನು ನೋಡಿ ಏನಾದರೂ ಕೊಡಬೇಕು ಅಂತ ಅನ್ನಿಸ್ತು, ತಪ್ಪು ತಿಳ್ಕೊಬೇಡಿ ಅಂದ. Vijay Dinesh Rao uncle thank you ಅಂತ ಹೇಳ್ದ. ನೆಕ್ಸ್ಟ್ ದಿನೇಶ್ ರಾವ್ ನರ್ಸ್ ನಯನ ಹತ್ರ ಬಂದು ಅವನ ರಿಂಗ್ ತೆಗ್ದ. ನಯನ ಕೈನ ಮೇಲಿಂದ ಸವರ್ಕೊಂಡು ಬಂದು ಬೆರಳನ್ನು ಹಿಡಿದು ರಿಂಗ್ ಹಾಕ್ದ. ವಿಜಯ್ ನರ್ಸ್ನ ಪ್ಲ್ಯಾನ್ ಏನು? ಎಮಿಲಿಯಾ ಪ್ರಾಬ್ಲಮ್ನ ಮಲ್ಲಿಕಾ ಸೊಲ್ಯೂಷನ್ ಕಂಡಿಡ್ತಾನ? ಹೀನಾ ಹೇಳಿದ ಜೀರಿಗೆ ನೀರು ಕುಡಿಸ್ತಾನ? ಇಲ್ಲ ನಯನಾಗೆ ದಿನೇಶ್ ರಾವ್ ಕಡೆಯಿಂದ ಏನಾದರೂ ಪ್ರಾಬ್ಲಮ್ ಇದೆಯಾ? ವಿಜಯ್ ನಯನನ ಕಾಪಾಡ್ತಾನ? ಇದನ್ನೆಲ್ಲ ತಿಳ್ಕೊಳ್ಬೇಕು ಅಂದರೆ ಕೇಳಿ ಪ್ರೀತಿ ಲವ್ ಪ್ಯಾರ್ ಇನ್ ನಿಮ್ಮ ವ್ಲಾಗ್ಸಲ್ಲಿ. ಹಾಗೆ ಇನ್ನೆಲ್ಲ ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಥರ ಹೆಚ್ಚಿನ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. Love you all, bye.